R T O ಇಂದ ಹೊಸ ನೇಮಕಾತಿ ಅಧಿಸೂಚನೆ ಬಿಡುಗಡೆಯಾಗಿದೆ. ಸಾರಿಗೆ ಇಲಾಖೆಯಲ್ಲಿ ಖಾಲಿ ಇರುವಂಥ ಮೋಟಾರು ವಾಹನ ನಿರೀಕ್ಷಕರು, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ಗೆ ಕಾಲ್ಫರ್ ಮಾಡಿದ್ದಾರೆ. ಕೆ ಪಿ ಎಸ್ ಸಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದೆ. ಎಪ್ಪತ್ತಾರು ಹುದ್ದೆಗಳು ಖಾಲಿ ಇರೋದು. ನೀವು S S L C pass ಆಗಿದ್ದೀರಾ ಅಂದರೆ ಖಂಡಿತ ಅಪ್ಲೈನ ಮಾಡಿ. ಅಥವಾ ಮೂರು ವರ್ಷಗಳ diploma in automobile engineering, diploma in mechanical engineering ಅರ್ಹತೆ ಹೊಂದಿದವರು ಕೂಡ ಅಪ್ಲೈನ ಮಾಡ್ಬೋದು. ಲೈಸೆನ್ಸ್ ಇರಬೇಕು ವೆಹಿಕಲ್ದು. ಆ್ಯಂಡ್ ಇಲ್ಲಿ ಆ, ಕನಿಷ್ಠ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು. ಜನರಲ್ ಅವರಿಗೆ ಮೂವತ್ತೈದು, two A two B three A three B ಅವರಿಗೆ ಮೂವತ್ತೆಂಟು, ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತು ವಯಸ್ಸನ್ನು ಹೇಳಿದ್ದಾರೆ. ನಿಮಗೆ ಸೆಲೆಕ್ಟ್ ಆದ್ರಿ ಅಂದರೆ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅರವತ್ತೆರಡು ಸಾವಿರ ತನಕ ಪ್ರತಿ ತಿಂಗಳು ಸ್ಯಾಲ್ರಿ ಇರುತ್ತೆ ನಿಮಗೆ. D A H R A allowances ಸೇರಿ ಬೇಸಿಕ್ ಇದು ನಾನು ಹೇಳಿದ್ದು. So forty five to fifty thousand salary ಬರುತ್ತೆ. ನೀವು ಅಪ್ಲೈ ಮಾಡೋಕೆ ಹೋದಾಗ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಜನರಲ್ ಅವರಿಗೆ ಆರುನೂರು ರೂಪಾಯಿ, two A two B three A three B ಅಂದರೆ ಒ ಬಿ ಸಿದವರಿಗೆ ಮುನ್ನೂರು ರೂಪಾಯಿ, ಎಸ್ ಸಿ ಎಸ್ ಟಿ ಅವರಿಗೆ ಫೀಸ್ ಇರಲ್ಲ, ಫ್ರೀಯಾಗಿಯೇ ಅಪ್ಲೈ ಮಾಡ್ಬೋದು. ನೀವು ಅಮೌಂಟನ್ನು ಆನ್ಲೈನ್ ಪೇನೇ ಮಾಡ್ಬೋದು. ನಿಮಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಮೇ ಇಪ್ಪತ್ತೊಂದನೇ ತಾರೀಕು. ಈಗ ಆಲ್ರೆಡಿ ಏಪ್ರಿಲ್ ಇಪ್ಪತ್ತೆರಡರಿಂದ ಆನ್ಲೈನ್ ಅಪ್ಲಿಕೇಶನ್ ಶುರುವಾಗಿದೆ. ಮೇ ಇಪ್ಪತ್ತೊಂದನೇ ತಾರೀಕಿನ ತನಕ ಲಾಸ್ಟ್ ಟೈಮನ್ನು ಕೊಟ್ಟಿದ್ದಾರೆ, ಲಾಸ್ಟ್ ಡೇಟನ್ನು ಕೊಟ್ಟಿದ್ದಾರೆ. ನೀವು ಇದಕ್ಕೆ ಅಪ್ಲೈ ಮಾಡುವಂಥ ಲಿಂಕ್ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅರ್ಜಿ ಸಲ್ಲಿಸುವ ಲಿಂಕ್ ಜೊತೆಗೆ ಈ ಒಂದು ನೋಟಿಫಿಕೇಷನನ್ನು ಪಿ ಡಿ ಎಫ್, ಅಂದರೆ ಎಕ್ಸಾಮ್ ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಅಂತ. ಸೊ ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. R P C and H K ಎರಡರದ್ದು ಕೂಡ ಹಾಕಿರ್ತೀನಿ ಕಮೆಂಟ್ ಬಾಕ್ಸಲ್ಲಿ ನೋಟಿಫಿಕೇಷನ್.